ANMR ನ್ಯೂಸ್ಗೆ ಸ್ವಾಗತ.
CKV construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ISO 9001:2015ರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ 3499 ರೂಪಾಯಿಗಳಿಗೆ 2D planning ಮತ್ತು 3D elevation ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, 3D walkthrough, media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ: CKV construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9686661332.
ಅಪರಾಧ ತಡೆಗೆ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರ ಸಹಕಾರ ಕೋರಿದ ಚಿಂತಾಮಣಿ ಡಿವೈಎಸ್ಪಿ. ಚಿಂತಾಮಣಿ ನಗರದಲ್ಲಿ ಇತ್ತೀಚೆಗೆ ಅಂಗಡಿಯಲ್ಲಿ ಚಿನ್ನಾಭರಣ ಕಳ್ಳತನ, ಮಹಿಳೆಯರನ್ನು ಅಡ್ಡಗಟ್ಟಿ ಚಿನ್ನದ ಸರ ಕಳ್ಳತನ, ಕಾರಿನಲ್ಲಿ ಹಣ ಕಳವು ಮಾಡಿರುವ ಪ್ರಕರಣದ ಹಿನ್ನೆಲೆ ಎಚ್ಚೆತ್ತುಕೊಂಡ ಪೊಲೀಸರು ರಾತ್ರಿ ನಗರ ಠಾಣೆಯಲ್ಲಿ ನಗರದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರ ಸಭೆ ಕರೆದು ಸಭೆ ನಡೆಸಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ P.ಮುರಳೀಧರ್ ಅವರು, ಗ್ರಾಹಕರು ಚಿನ್ನ ಬೆಳ್ಳಿ ಖರೀದಿ ಮಾಡಲು ಹಾಗೂ ಮಾರಾಟ ಮಾಡಲು ಬಂದವರ ಬಳಿ ಕಟ್ಟುನಿಟ್ಟಾಗಿ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸುವುದಲ್ಲದೆ, ಫೋಟೋ ಅಥವಾ ಜೆರಾಕ್ಸ್ ಪ್ರತಿಯನ್ನು ಪಡೆದು ಅವರ ಬಳಿ ವ್ಯವಹಾರ ಮಾಡಬೇಕು ಎಂದರು. ನಗರದ ಎಲ್ಲ ಚಿನ್ನ ಮತ್ತು ಬೆಳ್ಳಿ ಅಂಗಡಿಯಲ್ಲಿ ಸಿಸಿ ಕ್ಯಾಮೆರಾ ಹಾಗೂ ಎಚ್ಚರಿಕೆಯ ಅಲಾರಂಗಳನ್ನು ಕಡ್ಡಾಯವಾಗಿ ಅಳವಡಿಸುವಂತೆ ಕೋರಿದ ಅವರು, ಅಂಗಡಿಗಳ ಮುಖ್ಯದ್ವಾರದಲ್ಲಿ ಗುಣಮಟ್ಟದ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಕೋರಿದರು. ಇದರಿಂದ ಅಂಗಡಿಗೆ ಹೋಗಿ ಬರುವವರ ಮೇಲೆ ನಿಗಾ ಇಡಲು ಅನುಕೂಲವಾಗುತ್ತದೆ ಎಂದರು. ಚಿನ್ನ ಮತ್ತು ಬೆಳ್ಳಿ ಮಾರಾಟ ಮಾಡುವ ವ್ಯಾಪಾರಸ್ಥರು ಗ್ರಾಹಕರಿಗೆ ಮಾರಾಟದ ಮಾಡಿದ ಆಭರಣಕ್ಕೆ ರಸೀದಿ ನೀಡುವಂತೆ ಸಹ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ VG Kumar ಸೇರಿದಂತೆ ಠಾಣೆಯ ಪಿಎಸ್ಐಗಳು, ಅಪರಾಧ ದಳದ ಸಿಬ್ಬಂದಿ ಸೇರಿದಂತೆ ನಗರದ ಎಲ್ಲ ಚಿನ್ನ ಮತ್ತು ಬೆಳ್ಳಿ ವ್ಯಾಪಾರಸ್ಥರು ಸಭೆಯಲ್ಲಿ ಭಾಗವಹಿಸಿದ್ದರು.
ಸೊ ಅದಕ್ಕೋಸ್ಕರ ಅಲ್ಲಿ ಒಬ್ಬರು ಪರ್ಮನೆಂಟ್ ಆಗಿ ಹಾಕಿ ಪಾರ್ಕಿಂಗ್ಗೆ ಆದಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಪಾರ್ಕಿಂಗ್ ಇದೆ, ಅಲ್ಲಿಗೆ ಕಳಿಸೋ ವ್ಯವಸ್ಥೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ನಿಲ್ಸೋದು ಇವ್ರು ಬಂದು ನಿಲ್ಸೋದು, ಇವ್ರು ನಿಂತು ಅಂತ ಹೇಳೋದು, ಅವ್ರು ನಿಂತಲ್ಲ ಅಲ್ಲ, ಹಂಗೆ ಆಗೋ.
ಅಂದರೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ. ಯಾಕಂದರೆ ನನ್ನ ನಂಬರು ಸಹ ತಗೊಳ್ಳಿ. ಯಾಕಂದರೆ ಈ ವಿಷಯಗಳು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕೆಲಸ ಮಾಡೋರೆಲ್ಲರಿಗೂ ಗೊತ್ತಿರಬೇಕು. 100% ಕೆಲಸ ಮಾಡೋರಿಗೆ ಗೊತ್ತಿರಬೇಕು. ಯಾಕಂದರೆ ನೀವು ಪ್ಯಾನಿಕ್ ಇರ್ತೀರಾ, ನೀವು ಏನಾದರೂ ಸಡನ್ನಾಗಿ ಏನಾದರೂ ಅಟ್ಯಾಕ್ ಮಾಡ್ಬೋದು, ಯಾರಾದರೂ ವೆಪನ್ಸ್ ತಗೊಂಡು ಇದು ಮಾಡ್ಬೋದು. ಅವಾಗ ಯಾರೋ ಒಬ್ಬರು ಹೊರಗಡೆ ಮೂಲೆಯಲ್ಲಿರೋ ಇವರು ಟಕ್ ಅಂತ 112 ಫೋನ್ ಮಾಡಿದ್ರೆ ಹಂಗೆ ಹಂಗೆ ಸುಮ್ಮನೆ ಇರಬೇಡಿ, ಇಮ್ಮಿಡಿಯೇಟಾಗಿ ಇನ್ಸ್ಪೆಕ್ಟರ್ಗೂ ಸಹ ಮೆಸೇಜ್ ಕಳಿಸಿ. ನೆಕ್ಸ್ಟ್ ನಿಮಗೆ ಕೂಗಳತೆ ಅಂತರದಲ್ಲಿ ಫ್ಲವರ್ ಸರ್ಕಲಲ್ಲಿ ಕಾನ್ಸ್ಟೇಬಲ್ ಇರ್ತಾರೆ. ಇನ್ ಕೇಸ್ ಏನಾದರೂ ಬೇಕಂದ್ರೂ ಸಹ ವಿತಿನ್ 5 to 10 ಮಿನಿಟ್ಸಲ್ಲಿ ನಾವು ರೀಚ್ ಆಗೋ ಥರ ಇದೀವಿ ನಾವು, ಅಷ್ಟು ಹತ್ರದಲ್ಲಿದ್ದೀವಿ. ಅದಕ್ಕೆ ನೀವು ಪ್ರತಿಯೊಂದು ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಇನ್ ಕೇಸ್ ಯಾಕಂದರೆ ಸಪೋಸ್ ಏನಾದರೂ ಅನ್ಫೋರ್ಸಿನ್ ಆಗಿ ನಾನು ಕ್ಯಾಶಿಯರ್, ನನ್ನ ಹತ್ರ ಯಾವನೋ ಬರ್ತಾನೆ, ನಿಮ್ಮಲ್ಲಿ ಯಾರಾದರೂ ಬಂದಿದ್ದೀರಾ. ನಿಮ್ಮನ್ನು ಈ ಮೀಟಿಂಗ್ ಕರೆಸಿರೋ ಉದ್ದೇಶ, ಹೋದ ಭಾನುವಾರ same time approximate 2-3 hours back ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ ಹಿನ್ನೆಲೆಯಲ್ಲಿ ಚೇರ್ ಕೊಡ್ರಿ ಹಿನ್ನೆಲೆಯಲ್ಲಿ ಮತ್ತು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಇವತ್ತು ಮೀಟಿಂಗ್ ನಮ್ಮ ಪೊಲೀಸ್ ರೆಕಾರ್ಡ್ಸನ್ನು ಅವಲೋಕಿಸಿದರೆ ತುಂಬ ಕ್ರೈಮ್ಸ್ ಆಗೋದು ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹೆಣ್ಣು, ಹೊನ್ನು, ಮಣ್ಣು, ಆ ಮೂರಕ್ಕೆ ಆಗೋದು ಮೆಜಾರಿಟಿ 90%. ಅದರ ಪ್ರಕಾರ ಈಗ ಗಗನಕ್ಕೇರ್ತಿರೋ ಚಿನ್ನದ ಬೆಲೆಯಿಂದ ಪ್ರತಿಯೊಬ್ಬರು ಈಸಿ ಅಕ್ಸೆಸಿಬಿಲಿಟಿಗೆ ಟ್ರೈ ಮಾಡ್ತಾರೆ. ಅದರಿಂದ ನಾವು ಹುಷಾರಾಗಿರಬೇಕು, ನೀವು ಸಹ ಹುಷಾರಿರ್ಬೇಕು. ಯಾಕಂದರೆ ನಮ್ಮ ಮಿತ್ರರು ಹೇಳ್ತಿದ್ದಂಗೆ ಹುಬ್ಳಿಯಲ್ಲಿ ಆಗಿದೆ ಇನ್ಸಿಡೆಂಟ್ ಅಂತ. ನಾವು ಎಲ್ಲೋ ಆಗಿದೆ ನಮ್ಮಲ್ಲಿ ಆಗಲ್ಲ ಅಂತ ನಾವು ಮೈ ಮರೆಯಬಾರ್ದು. ನಂಬರ್ 1, ನಿಮ್ಮದು 100% ಸೇಫ್ಟಿಯಾಗಿ ಇಟ್ಕೋಬೇಕು. ಡಬಲ್ ಲಾಕರ್ ಇಟ್ಕೊಳ್ತೀರಾ, ಸ್ಟ್ರಾಂಗ್ ರೂಮ್ ಇರುತ್ತಾ, ನೈಟ್ ಹೋಗಬೇಕಾದ್ರೆ ನಾನು ಹೇಳೋದು ಬಿಸ್ನೆಸ್ ಎಲ್ಲ ಮುಗಿದ ಮೇಲೆ ಅದೇ ಟೈಪು ಈಸಿಲಿ ಅಕ್ಸೆಸಿಬಲ್ ಟೈಪು ಇಡಬೇಡಿ. ಪ್ರತಿಯೊಂದು ಶಾಪ್ಗೂ ಸಹ ಬರ್ಗ್ಲರ್ ಅಲಾರಂ ಕಡ್ಡಾಯವಾಗಿರಬೇಕು. ಯಾಕಂದರೆ ನಾವು ಎಷ್ಟೇ ಹುಷಾರಿದ್ರೂ ಸಹ ಕೆಲವು ಎಕ್ಸ್ಪರ್ಟ್ಸು ಗೋಡೆ ಕೊರೆದು ಕಿಟಕಿ ಮುರಿದು ಒಳಗೆ ಬರೋಕ್ಕೆ ಚಾನ್ಸ್ ಇರುತ್ತೆ. ಬರ್ಗ್ಲರ್ ಅಲಾರಮ್ ಇದ್ದರೆ ಇಮ್ಮಿಡಿಯೇಟಾಗಿ ರಿಂಗ್ ಆಗುತ್ತೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಬರ್ಗ್ಲರ್ ಅಲಾರ್ಮ್ ಹಾಕಿದ್ದಾರೋ. ಬರ್ಗ್ಲರ್ ಅಲಾರ್ಮ್ ಇರಬೇಕು. 360 ಡಿಗ್ರೀಸಲ್ಲಿ ಆ ಶಾಪ್ ಸುತ್ತಲೂ CC camera ಇರಬೇಕು. 100% ಇದನ್ನು ನೀವು ಪಾಲನೆ ಮಾಡಲೇಬೇಕು. ಸೊ ಇದಲ್ಲದೆ ಬರೋರು ನಿಮ್ಮ ಅಂಗಡಿಗೆ ಯಾರು ಬಂದರೂ ಸಹ ಗೊತ್ತಾಗ್ಬೇಕು ನಿಮಗೆ. CC camera compulsory ಎಂಟ್ರೆನ್ಸಲ್ಲೇ ಫಿಟ್ ಆಗಬೇಕು. ಆ ಡೋರಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಅನ್ನೋದು ಬಿಟ್ಟಾಗಬೇಕು. ನಾ ಇನ್ನೊಂದು ಹೇಳಬೇಕಂದ್ರೆ, ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಕೇಳಿ ಅವರು. ಕಂಪಲ್ಸರಿ ಬಿಲ್ ಇಲ್ಲದೆ ಯಾರೂ ವ್ಯಾಪಾರ ಮಾಡಲ್ಲ. ಮಾಡ್ತೀರಾ? ಅದಕ್ಕೆ ನೀವು ಬಿಲ್ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ನಂಬರ್ ಕೇಳಿ. ಆಧಾರ್ ನಂಬರು ನೋಡಿ, ಆಧಾರ್ ನಂಬರು, ಮೊಬೈಲ್ ನಂಬರು 100% ನೀವು ಎನ್ಶೂರ್ ಮಾಡ್ಕೊಳ್ಳಿ. ಬಟ್ ನೀವು ಕೇಳ್ಬೋದು, ಪರ್ಚೇಸ್ ಮಾಡಿದ್ಮೇಲೆ ಈ ಕ್ವಶನ್ ರೈಸ್ ಆಗ್ತದೆ. ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ವಿಂಡೋ ಶಾಪರ್ಸು, ಅವ್ರಿಗೆ ಇಷ್ಟ ಇಲ್ಲದೆ ಹೊರಗಡೆ ಹೋಗೋರು, ಅವ್ರ ಬಗ್ಗೆ ಏನು ಸರ್ ಅಂತ. ನಿಮ್ಮ ಶಾಪ್ಗೆ ಯಾರು ಎಂಟ್ರಿ ಆದರೂ ಸಹ ದಯವಿಟ್ಟು ಮಾನ್ಯರೇ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿ. ನಮ್ಮ ಚಿಂತಾಮಣಿಯಿಂದನೇ ಸ್ಟಾರ್ಟ್ ಮಾಡಿ. APMCಯಲ್ಲಿ ಅದೇ ಹೇಳೋದು, ಸ್ಟ್ರೇಂಜರ್ಸ್ ಜೊತೆ ನಾವು ವ್ಯವಹಾರ ಮಾಡಬೇಕಾದ್ರೆ ಅವ್ರದ್ದು ಐಡೆಂಟಿಟಿ ಕಡ್ಡಾಯವಾಗಿ ನಾವು ತಗೋಬೇಕು. ಐಡೆಂಟಿಟಿ ಇದ್ದರೆ ಇನ್ ಕೇಸ್ ಹೆಚ್ಚು ಕಮ್ಮಿ ಆದರೂ ಸಹ ಈ ಒಂದು ಜ್ಯುವೆಲ್ರಿ ಅಂಗಡಿಯಲ್ಲಿ ನೀವು ಈ ಮೂರು ನಂಬರ್ಸ್ ಡಿಸ್ಪ್ಲೇ ಮಾಡಿ ನಮಗೆ ಇನ್ಸ್ಪೆಕ್ಟರ್ಗೆ ನೀವು ಕಂಪ್ಲೇಂಟ್ಸ್ ಕೊಡಬೇಕು. ಒಂದು ವಾರದಲ್ಲಿ ಲ್ಯಾಂಡ್ಲೈನ್ ನಂಬರ್ ಬೇಕಿದ್ರೆ ಇನ್ಸ್ಪೆಕ್ಟರ್ ನಂಬರು ತಗೊಳ್ಳಿ, ನನ್ನ ನಂಬರು ಇಟ್ಕೊಳ್ಳಿ.
112 ಚೀತಾ ನಂಬರ್ಸು, ಆಮೇಲೆ ಬರೋ ಲ್ಯಾಂಡ್ಲೈನ್ ನಂಬರ್. Okay sir.
ಯಾಕಂದರೆ ನೀವು ಹೇಳಿದ್ರಲ್ಲ.